ಇದು ನಿನ್ನೆ ಬೆಳಿಗ್ಗೆ, ನಿನ್ನೆ ಮಾರ್ನಿಂಗು ನೈವೇದ್ಯ ಮಾಡಿರೋದು ಇದು.
ಹ್ಮ್ ಹ್ಮ್ ಬನ್ನಿ.
ಆಯ್ತಾ? ಸಾಮಾನ್ಯವಾಗಿ ಹಣ್ಣಾಗಿರೋ ಬಾಳೆಹಣ್ಣು 24 ಅವರ್ಸ್ ಮೇಲೆ ಇರಲ್ಲ, ಬ್ಲ್ಯಾಕ್ ಬಂದ್ಬಿಡುತ್ತೆ.
ಸ್ವಲ್ಪ ಬ್ಲ್ಯಾಕಿಶ್ ಮೇಲ್ಗಡೆ ಬಂದ್ಬಿಡುತ್ತೆ ಅದು.
ಕರೆಕ್ಟ್ ಬಂದ್ಬಿಡುತ್ತೆ, ಕರೆಕ್ಟಾ?
ಹಾ, ಹೌದು.
ನೋಡಿ, ಇದು ನಿನ್ನೆ ಬೆಳಿಗ್ಗೆ ನಮ್ಮ ಹುಡುಗ ಬೆಂಗಳೂರಿಗೆ ಹೋಗೋ ಸಂದರ್ಭದಲ್ಲಿ ಮಾಡ್ಬಿಟ್ಟು ಹೋಗಿದ್ದು.
ಹ್ಮ್
ಇವತ್ತು ಆಲ್ಮೋಸ್ಟ್ 24 ಅವರ್ಸ್ ಮೇಲೆ
ಹ್ಮ್
ಒಂದಷ್ಟು ಅವರ್ಸ್ ಆಗಿದೆ. ಬಾಳೆಹಣ್ಣು ನೋಡಿ ಹೇಗಿದೆ ಅಂತ,
ಹೌದು, ಫ್ರೆಶ್ ಆಗಿ ಈಗ ತಾನೇ ಕಿತ್ಕೊಂಡ್ ಬಂದಿರೋ ಹಾಗೆ ಇದೆ.
ಅಲ್ವಾ? ಫ್ರಿಡ್ಜಲ್ಲಿ ಇಟ್ಟಂಗಿದೆ, ಕರೆಕ್ಟ್ ಅಲ್ವಾ?
ಹೌದು ಹೌದು ಹೌದು.
ನೀವು ಇದನ್ನ ಇದೇ ಬಾಳೆಹಣ್ಣು ಇಲ್ಲಿ ಇಟ್ಬಿಟ್ಟು 3 ದಿನ ಆದ್ಮೇಲೆ ನೀವು ಬಂದು ನೋಡಿ, ಅದಾಗೆ ಇರುತ್ತೆ.
ಹಾಗೆ ಇರುತ್ತೆ.
ಆದ್ರೆ ಅರ್ಧ ಗಂಟೆ ನೀವು ಆಚೆ ತಗೊಂಡೋದ್ರೆ ಬ್ಲ್ಯಾಕ್ ಆಗ್ಬಿಡುತ್ತೆ.
ಕರೆಕ್ಟ್. ಅದು because of energy, pyramid energy.
energy ಬರೀ ಅದೊಂದೇ ಅಲ್ಲ, ಮಂತ್ರೋಚ್ಚಾರಣೆ, ಇಲ್ಲಿ ಮಂತ್ರ ಪಠನೆ ಆಗ್ತದೆ, ಜಪಗಳಾಗ್ತದೆ, ಪಿರಮಿಡ್ಸ್ಗಳು ಹಾಕಿದೀವಿ.
Okay.
ಇದೆಲ್ಲ ಒಂದು ಕಡೆ ಶೇಖರಣೆ ಆದಂತ ಸಂದರ್ಭದಲ್ಲಿ ಏನಾಗುತ್ತೆ ಅಂದ್ರೆ ಆ ಜಾಗ ಎನರ್ಜೈಸ್ ಆಗುತ್ತೆ.
ಹ್ಮ್ ಹ್ಮ್ ಏನಾಗುತ್ತೆ? ಸೊ ಮಾನಸಿಕವಾಗಿ ದೈಹಿಕವಾಗಿ ಕೂಡ ರಿಫ್ರೆಶ್ ಆಗ್ತೀವಿ.
ಹೌದು, ಯಂತ್ರ, ಮಂತ್ರ, ತಂತ್ರ ಇವು ಮೂರನೇ ಪರಿಹಾರವಾಗಿ ನಮಗೆ ಋಷಿ ಮುನಿಗಳು ಕೊಟ್ಟಿರುವಂತ.
ಮತ್ತೆ ಹ್ಮ್ ಹ್ಮ್ ಹೇಳಿರುವಂಥದ್ದು.
ಇದು wrightnews.